Yedukondalavada Venkataramana.
Hi friends, ಎಲ್ರಿಗೂ ನಮಸ್ಕಾರ. ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗ್ತಾ ಇದೆಯಾ? ತಿರುಪತಿಲಿದ್ದೀನಿ. ತಿರುಪತಿಗೆ ಬಂದಾಗ ಯಾವಾಗಲೂ ನಾನು ಬೆಟ್ಟ ಹತ್ಕೊಂಡು ಹೋಗ್ತೀನಿ. ಈ ಸಲ ನಿಮಗೆಲ್ಲ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರು ಬೆಟ್ಟ ನೋಡಿಲ್ಲ, ಖಂಡಿತ ನನ್ನ ಜೊತೆ ಈ ವಿಡಿಯೋ ನೋಡಿ, ನಿಮಗೆ ಖಂಡಿತ ಪುಣ್ಯ ಬಂದೇ ಬರುತ್ತೆ. ಓಕೆನಾ? ಇನ್ಯಾಕೆ ತಡ, ಗೋವಿಂದನ ಸ್ಮರಣೆ ಮಾಡಿ. ನನ್ನ ಜೊತೆ ನೀವು ಬೆಟ್ಟ ಹತ್ತಿ, ಅದ್ರ ಕಂಪ್ಲೀಟ್ ಪುಣ್ಯ ನಿಮಗೆ ಬರುತ್ತೆ. ಓಕೆನಾ? ಐ ನಿನ್ನ ನೋಡಿ ಹೆಂಗ್ ಕುಂತ್ಬಿಟ್ಟ ನೀನು ಮಂಗ್ಯ ನನ್ನ ಮಗನೇ, ಎದ್ ಬರ್ಲಾ ಕಾಲ್ ನೋವ ನಿಂಗೆ?
ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆನೇ ಉಳ್ಕೊಂಡಿದ್ದಾರೆ. ನಾನು ನೀವೆಲ್ಲ ಇದ್ದೀರಾ ಅಂತ ಹತ್ತುತ್ತಾ ಇದ್ದೀನಿ. Don't skip, okay? ಇಲ್ಲಂತೂ ಮೆಟ್ಲು ತುಂಬಾ ಸ್ಟೀಪ್ ಇದೆ, ಹತ್ತಕ್ಕೆ ಕಷ್ಟ. ತುಂಬ ಜನಕ್ಕೆ ಗೊತ್ತಿರಬೇಕಲ್ಲ, ಹತ್ತಿರೋರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಸುಮಾರು ಮೂರುವರೆ ಸಾವಿರ ಮೆಟ್ಲಿದೆ.
ಆಲ್ಮೋಸ್ಟ್ ಅರ್ಧ ಮುಗಿಸಿದ್ದೀನಿ.
ಇಲ್ಲಿ ಸಾಕಷ್ಟು ಹೋಟೆಲ್ ಇದೆ. ನಿಮ್ಗೆ ಹೊಟ್ಟೆ ಹಸಿದ್ರೆ ಒಂಚೂರು ತೊಂದರೆ ಆಗಲ್ಲ. ಓಕೆ, ಇದು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ದೂರ ಇದೆ. ಅದರಲ್ಲಿ ಮೂರುವರೆ ಸಾವಿರ ಮೆಟ್ಲು ಬರುತ್ತೆ. ನಾನು ಯಾವಾಗ ಬಂದರೂ ಜಿಂಕೆ ನೋಡಿದ್ದೀನಿ, ಬೇರೆ ಯಾವ ಪ್ರಾಣಿನೂ ಕಣ್ಣಿಗೆ ಬಿದ್ದಿಲ್ಲ. ಪ್ರಾಣಿಗಳಿದೆ ಅಂತ ಹೇಳ್ತಾರೆ, ಆದರೆ ನಾನು ನೋಡಿಲ್ಲ. ಯೂಶ್ವಲಿ ನಾನು ಬೆಳಗ್ಗೆ ಐದು ಗಂಟೆಗೆ ಹತ್ತಕ್ಕೆ ಶುರು ಮಾಡ್ತೀನಿ, ತಂಪಾಗಿರುತ್ತಲ್ವಾ. ಈ ಸಲನೇ ಮಟ ಮಟ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹತ್ತಕ್ಕೆ ಶುರು ಮಾಡಿದೆ. ಯಾಕೆಂದರೆ ನಮಗೆ ಸ್ಲಾಟ್ ಇದ್ದಿದ್ದು ನಾಳೆ ಬೆಳಗ್ಗೆ ಏಳು ಮುಕ್ಕಾಲಿಗೆ. ಸುಮಾರು ಮೂರು ಗಂಟೆ ಹೊತ್ತಿಗೆ ಮುಗಿಸ್ದೆ. ನೋಡಿ ಎಷ್ಟು ಜಿಂಕೆ ಇದೆ ಅಲ್ವಾ, ಎಷ್ಟು ಮುದ್ದಾಗಿದೆ ನೋಡೋಕ್ಕೆ. ವಾವ್, ಸಖತ್ತಾಗಿದೆ ಅಲ್ವಾ? ಹ್ಞೂ ಐ ಅಣ್ಣ ಬರ್ತಾನೆ ಅಣ್ಣ ಬರ್ತಾನೆ ಜಾಗ ಬೀಳೀರಿ, ಅಣ್ಣ ಬರ್ತಾನೆ ಅಣ್ಣ ಬರ್ತಾನೆ ಜಾಗ ಬೀಳೀರಿ. Bye Baba, hi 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 Baba, ಎತ್ಕೊಳ್ತೀನಿ ಬಾಬಾ. ನೋಡಿ ನೋಡಿ ಬರೋದೇ ಇಲ್ಲ ಅಂತಾನೆ. ನಮಗೆ ಕಾಲ್ ನೋವು ಅಂದ್ರು ಇದಕ್ಕೆ ಮಾತ್ರ ಕಾಲ್ ನೋವೇ ಇಲ್ವಂತೆ. ಐ ಬಾರ. ಅಯ್ಯ ಇದು ನೋಡು, ಹತ್ತು ಬಂದಾಗಲೇ ತಿಂತ ಕುಂತ್ಕೊಂಡ್ಬಿಟ್ಟಿದ್ಯಾ? ನಂಗೂ ಕೊಡ್ಲಾ? ನಂಗೂ ಹೊಟ್ಟೆ ಹಸಿತಿದೆ, ಕೊಡ್ಲಾ ಸ್ವಲ್ಪ? ಕೊಡೋದಿಲ್ವಾ? ಹ್ಞೂ ಇರ್ಲು, ತಿನ್ನು ತಿನ್ನು ತಿನ್ನು, ಇನ್ನೇನು ತಿನ್ನು. ಇಲ್ಲಿಂದ ರೋಡ್ ಶುರುವಾಗುತ್ತೆ. ಇದು ವೆಹಿಕಲ್ಗಳೆಲ್ಲ ಪಾಸ್ ಆಗ್ತಿರುತ್ತೆ. ಸ್ವಲ್ಪ ಹುಷಾರಾಗಿ ನಡಿಬೇಕು. ಓಕೆ, ತುಂಬಾ ವೆಹಿಕಲ್ಸ್ ಇರುತ್ತೆ. ನೋಡಿದ್ರಾ ಪ್ರಕೃತಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಭಾಳ ಸುಂದರವಾಗಿರುತ್ತೆ ನೋಡೋಕ್ಕೆ. ವಾವ್. ಏಯ್ ತಮ್ಮ, ಕುಂತ್ಕೊಂಬಿಟ್ಟಲ್ಲ, ಬಾರ್ಲಾ, ಕಾಲು ನೋಯ್ತದ?
ನೋಡಿ, ಇಲ್ಲೆಲ್ಲ ಆ್ಯಕ್ಚುಲಿ ಫಾ ವಾಟರ್ ಫಾಲ್ಸು. ಮಳೆ ಬಂದಾಗ ತುಂಬ ಚೆನ್ನಾಗಿ ನೀರು ಬರ್ತಾ ಇರುತ್ತೆ. ಈಗೆಲ್ಲ ಸ್ವಲ್ಪ ಸ್ವಲ್ಪ ನೀರು ಕಾಣಿಸ್ತಾ ಇದೆ. ಗೋವಿಂದ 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 ಗೋವಿಂದ. ಇದು ಮಂಡಿಕಾಲು ಗೋಪುರ ಅಂತ. ಹರಕೆ ಹೊತ್ತವರೆಲ್ಲ ಇಲ್ಲಿ ಮಂಡಿಲಿ ಬೆಟ್ಟ ಹತ್ಕೊಂಡ್ಬರ್ತಾರೆ. ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ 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 ಶ್ರೀನಿವಾಸ ಗೋವಿಂದ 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 ವೆಂಕಟರಮಣ ಗೋವಿಂದ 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 ಶ್ರೀನಿವಾಸ ಗೋವಿಂದ. ಈ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ತಿಮ್ಮಪ್ಪ ಒಳ್ಳೇದು ಮಾಡಲಿ. ಧನ್ಯವಾದಗಳು.